ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ನೀವು ಕೆಲವೊಂದು ಸಾರಿ ಯೋಚಿಸ್ತೀರಾ, ಇದೆಂಥ ಕಷ್ಟ ದುಃಖ ಸಮಸ್ಯೆಗಳಪ್ಪ, ಈ ಕಷ್ಟ ದುಃಖ ಸಮಸ್ಯೆಗಳಿಗೆ ಕೊನೆಯೇ ಇಲ್ಲದಂತಾಗ್ಬಿಟ್ಟಿದೆಯಲ್ಲ, ನಾನು ಯಾರಿಗೂ ಕೂಡ ಕೆಟ್ಟದನ್ನು ಮಾಡಿಲ್ಲ, ಆದರೂ ಜನರು ನನಗೆ ತೊಂದರೆ ಕೊಡ್ತಾರೆ, ವಿನಾಕಾರಣ ಸತಾಯಿಸ್ತಾರೆ, ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಕೂಡ ಗೆಲುವು ಅನ್ನೋದು ಕೈ ಜಾರಿ ಹೋಗ್ತಾ ಇದೆ, ಕೆಲಸದಲ್ಲಿ ಅಡೆತಡೆ, ಒಳ್ಳೆಯ ಕೆಲಸ ಸಿಗ್ತಾ ಇಲ್ಲ, ಸಂತಾನ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಸಮಯಕ್ಕೆ ಸರಿಯಾಗಿ, ಜೀವನದಲ್ಲಿ ನೆಮ್ಮದಿ ಇಲ್ಲದಂತಾಗ್ಬಿಟ್ಟಿದೆ, ವಿನಾಕಾರಣ ಸಮಸ್ಯೆಗಳು ಇದ್ದಕ್ಕಿದ್ದ ಹಾಗೆ ಬರ್ತಾ ಇದ್ದಾವೆ, ಇದಕ್ಕೆಲ್ಲ ಯಾವ ಜನ್ಮದ ಕರ್ಮ ಕಾರಣ ಅಂತ ಹೇಳಿ ನೀವು ಅಂದ್ಕೊಳ್ತೀರ. ಖಂಡಿತವಾಗಿಯೂ ಅದು ಸತ್ಯವಾದ ನಿಮ್ಮ ಅನಿಸಿಕೆಯಾಗಿದೆ. ಯಾಕಂದರೆ ಯಾವುದೋ ಕಷ್ಟ ದುಃಖ ಸಮಸ್ಯೆಯನ್ನು ಅನುಭವಿಸ್ಬೇಕಾದ್ರೆ ನಿಮ್ಮ ಮನಸ್ಸು ಹೇಳುತ್ತೆ ಇದು ಹಿಂದಿನ ಜನ್ಮದ ಕರ್ಮವಾಗಿರ್ಬೋದಾ ಅಂದರೆ ಖಂಡಿತ ಆ ಮನಸ್ಸು ನಿಮಗೆ ಸರಿಯಾದ ಸಲಹೆಯನ್ನು ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಯೋಚಿಸಬೇಕಾಗಿರೋ ವಿಚಾರ ಏನಪ್ಪ ಅಂದರೆ ವಿಚಾರ ಏನಪ್ಪ ಅಂದರೆ ಆ ಸಮಸ್ಯೆಗಳಿಂದ ಹೊರಗೆ ಬರೋದು ಹೇಗೆ ಅನ್ನೋ ರೀತಿಲಿ ನೀವು ದಾರಿಯನ್ನು ಹುಡುಕಬೇಕೇ ಹೊರತು ಆ ಸಮಸ್ಯೆಯಲ್ಲೇ ಮುಳುಗಿ ಕುಗ್ಗಿ ದುರ್ಬಲತೆಗೆ ಜಾರಿ ನಿಮ್ಮನ್ನು ನೀವು ಕಳ್ಕೊಂಡು ಚಿಂತೆಗೆ ಈಡು ಮಾಡ್ಕೊಳ್ಳೋದು ಅಲ್ವೇ ಅಲ್ಲ. ಕೆಲವೊಂದು ಸಾರಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ತೀರಾ, ನಾನು ಯಾರಿಗೂ ಕೂಡ ಈ ಜನ್ಮದಲ್ಲಿ ಕೆಟ್ಟದನ್ನು ಮಾಡಿಲ್ಲ, ಕೆಟ್ಟದನ್ನು ಬಯಸಿಲ್ಲ, ಆದರೂ ಕೂಡ ನನಗೆ ಯಾಕೆ ಈ ಕಷ್ಟ ದುಃಖ ಸಮಸ್ಯೆಗಳು ಬರ್ತಾ ಇದ್ದಾವೆ, ಯಾಕೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ ಅಂತೇಳಿ ನಿಮ್ಮನ್ನು ನೀವು ಒಳಗಿಂದ ಒಳಗೆ ಪ್ರಶ್ನೆ ಮಾಡ್ಕೊಳ್ತಿದ್ದೀರಾ. ಇದಕ್ಕೆ ಉತ್ತರ ಈ ನಿಮ್ಮ ಪ್ರಶ್ನೆಗೆ ಬಾಬಾರವರಿಂದ ನೇರವಾಗಿ ಇಲ್ಲಿ ನಿಮಗೆ ಉತ್ತರ ಸಿಗ್ತಾ ಇದೆ. ಇಂದಿನ ವರ್ತಮಾನದ ಜೀವನ ಹಿಂದಿನ ಜನ್ಮದ ಕರ್ಮಗಳ ಸಂಪರ್ಕದಲ್ಲಿರುತ್ತೆ. ಯಾವಾಗಲೂ ಹೇಳ್ತಾ ಇದ್ರು, ನೀವು ಯಾವ ಬೀಜವನ್ನು ಬಿತ್ತುತ್ತೀರೋ ಅದರ ಫಲವನ್ನು ಖಂಡಿತವಾಗಿಯೂ ಪಡಿತೀರಾ ಅಂತೇಳಿ. ಹಾಗೆ ಈಗಿನ ಜೀವನದ ಒಂದು ಸಮಸ್ಯೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ವಂಚನೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ಸತಾಯಿಸ್ತಾ ಇದ್ದಾರೆ, ಇಲ್ಲ ಅಡ್ಡಿ ಆತಂಕಗಳು ಒದಗ್ತಾ ಇದ್ದಾವೆ, ಇವೆಲ್ಲವೂ ನಿಮ್ಮ ಹಿಂದಿನ ಜನ್ಮದಲ್ಲಿ ಬಿತ್ತಿದ ಬೀಜಗಳ ಕರ್ಮದ ಫಲವಾಗಿರುತ್ತೆ. ಈ ಜನ್ಮದಲ್ಲಿ ನೀವು ಒಳ್ಳೆ ಕೆಲಸಗಳನ್ನೇ ಮಾಡ್ತಾಯಿದ್ದೀರಾ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಒಳ್ಳೆ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಆದರೆ ಹಿಂದಿನ ಜನ್ಮದ ಕರ್ಮದ ಭಾರವನ್ನು ಈ ಜನ್ಮದಲ್ಲಿ ನೀವು ಕಳ್ಕೊಳ್ಳೇಬೇಕಾಗಿರುತ್ತೆ. ಅದರ ಒಂದು ಕ್ರಿಯೆ ಈ ಸಮಯದಲ್ಲಿ ನಡೀತಾ ಇದೆ ಅನ್ನೋ ರೀತಿಲಿ ಬಾಬಾ ಉತ್ತರ ಕೊಡ್ತಾ ಇದ್ದಾರೆ. ಅದೇ ಈಗಿನ ನಿಮ್ಮ ವರ್ತಮಾನದ ಫಲದ ರೂಪದಲ್ಲಿ ಸಿಗ್ತಾ ಇದೆ ಅನ್ನೋ ರೀತಿಲಿ. ಯಾಕಂದರೆ ನಮ್ಮ ಆತ್ಮ ಅನ್ನೋದು ಬಹುಜನ್ಮದ ಯಾತ್ರಿಕನಾಗಿದೆ. ಹೇಗೆಂದರೆ ಒಂದು ನದಿ ತುಂಬಿ ಹರಿಬೇಕಾದ್ರೆ ಕೆಸರಿನ ಜೊತೆ ಕಸ ಕಡ್ಡಿಯ ಜೊತೆ ಅತ್ಯಮೂಲ್ಯವಾದ ವಸ್ತುಗಳನ್ನು ಕೂಡ ಕೊಚ್ಚಿ ಮುಂದಕ್ಕೆ ಹೋಗುತ್ತೆ. ಅದೇ ರೀತಿ ಆತ್ಮವೂ ಕೂಡ ತನ್ನ ಹಿಂದಿನ ಜನ್ಮದ ಕರ್ಮದ ಭಾರವನ್ನು ಹೊತ್ತು ಹೊಸ ಜನ್ಮಕ್ಕೆ ಬರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ನಾವು ಈ ಜನ್ಮದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ, ಒಳ್ಳೆ ರೀತಿಲಿ ಇದ್ದೀವಿ, ಆದರೂ ಕೂಡ ಕಷ್ಟ ದುಃಖ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು ಇದ್ದಕ್ಕಿದ್ದ ಹಾಗೆ ನಮ್ಮ ಜೀವನವನ್ನು ಆವರಿಸಿದೆ, ಇಲ್ಲ ಇನ್ಯಾವುದೋ ರೀತಿಲಿ ವಂಚನೆ ಆಗ್ತಾ ಇದೆ ಹೇಳಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ಉತ್ತರ ಬಾಬಾ ಹೇಳ್ತಾ ಇದ್ದಾರೆ, ಹಿಂದಿನ ಜನ್ಮದ ಕರ್ಮದ ಲೆಕ್ಕವನ್ನು ಈ ಜನ್ಮದಲ್ಲಿ ಚುಕ್ತ ಮಾಡಿಕೊಳ್ಳುವ ದಾರಿಯನ್ನು ಆತ್ಮ ತೋರಿಸಿದೆ ಅನ್ನೋ ರೀತಿಲಿ ಬಾಬಾರವರು ನುಡಿದಂತೆ ಕಷ್ಟ ದುಃಖ ಸಮಸ್ಯೆಗಳು ಕಾರಣವಿಲ್ಲದೆ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾವೆ ಅಂದರೆ ಅವು ಹಿಂದಿನ ಜನ್ಮದ ಲೆಕ್ಕವಾಗಿದೆ ಅಂತ ಹೇಳಿ.
ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ, ಆದರೂ ನಿಮ್ಮನ್ನು ಅವಮಾನಿಸಿದ್ದಾರೆ, ನಿಂದಿಸಿದ್ದಾರೆ, ವಂಚಿಸಿದ್ದಾರೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಸಫಲತೆ ಅನ್ನೋದೇ ಸಿಕ್ಕಿಲ್ಲ. ಯಾವುದೇ ಕಾರಣವಿಲ್ಲದೆ ದೇಹ ಅನಾರೋಗ್ಯಕ್ಕೆ ತುತ್ತಾಗಿದೆ. ಈ ಸಂಕೇತಗಳು ನಿಮ್ಮ ಆತ್ಮ ನಿಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಗುಣಪಡಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಾ ಇದ್ರು, ನೀವು ಅನುಭವಿಸದ ಹೊರತು ಕರ್ಮ ಕೆಟ್ಟದೇ ಇರಲಿ ಒಳ್ಳೆಯದೇ ಇರಲಿ ಅದು ನಿಮ್ಮನ್ನು ಬಿಡೋದಿಲ್ಲ. ಜನ್ಮ ಜನ್ಮಗಳವರೆಗೂ ಅದು ನಿಮ್ಮನ್ನು ಹಿಂಬಾಲಿಸ್ತಾನೆ ಇರುತ್ತೆ. ಹೊಸ ಜನ್ಮ ಹೊಸ ಜನ್ಮ ಹೀಗೆ ಒಟ್ಟಾರೆಯಾಗಿ ಕರ್ಮಗಳ ಲೆಕ್ಕ ಚುಕ್ತ ಆಗೋವರೆಗೂ ಅದು ನಿಮ್ಮನ್ನು ಬಿಡೋದಿಲ್ಲ. ವಾಸ್ತವವಾಗಿ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಈ ಜನ್ಮದ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇಲ್ಲ ಸಂತಾನ ಇಲ್ಲ, ಮದುವೆ ಸರಿಯಾದ ಸಮಯಕ್ಕಾಗಿಲ್ಲ, ಇನ್ಯಾವುದೇ ರೀತಿಯಲ್ಲಿ ನಮಗೆ ಒಂದು ಸಮಸ್ಯೆ ಎದುರಾಗಿದೆ, ಅನಾರೋಗ್ಯದ ಸಮಸ್ಯೆಯೇ ಆಗಿರಲಿ ಎದುರಾಗಿದೆ ಅಂದರೆ ಖಂಡಿತವಾಗಿಯೂ ಅದು ಹಿಂದಿನ ಜನ್ಮದ ಒಂದು ಕರ್ಮದ ಫಲವಾಗಿರುತ್ತೆ. ಈ ಹೊಸ ಜನ್ಮ ಆ ಬಂಧನದಿಂದ ಮುಕ್ತಿ ಖಂಡಿತವಾಗಿ ನೀಡುತ್ತೆ. ಇದು ಶಿಕ್ಷೆ ಅಲ್ಲ, ಕಷ್ಟ ದುಃಖ ಸಮಸ್ಯೆಗಳಿಂದ ಮುಕ್ತಿ ನೀಡುವ ಶಿಕ್ಷಣವಾಗಿದೆ. ಹಾಗಾಗಿ ನಾವು ಇವುಗಳನ್ನು ಧೈರ್ಯವಾಗಿ ಎದುರಿಸಬೇಕು. ಆ ಕರ್ಮಗಳಿಂದ ಹೊರ ಬರ್ತೀವಿ ಹಾಗೆ ಎದುರಿಸಲೇಬೇಕು. ಆಗ ಮಾತ್ರ ನಾವು ಆ ಕರ್ಮಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಹೇಗೆ ಅಂದರೆ ಮತ್ತೆ ವಂಚನೆಗೆ ವಂಚನೆ ಕೊಡೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ಅವ್ರು ನನಗೆ ಕೆಟ್ಟದನ್ನು ಬಯಸ್ತಾರೆ, ನಾನು ಅವರಿಗೆ ಕೆಟ್ಟದನ್ನು ಕೊಡೋಣ, ಅವರು ನನ್ನ ಮೇಲೆ ಶತ್ರುತ್ವ ತೋರ್ತಾ ಇದ್ದಾರೆ, ನಾನು ಅದನ್ನೇ ಕೊಡೋಣ ಅನ್ನೋ ರೀತಿಲಿ ಮಾಡ್ತಾ ಹೋದರೆ ಮತ್ತೆ ಇದು ಜನ್ಮ ಜನ್ಮಗಳವರೆಗೂ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ಮುಂದುವರಿತಾನೆ ಹೋಗುತ್ತೆ. ಎಲ್ಲಿಯವರೆಗೂ ನಾವು ನಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ತಿದ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ಈ ರೀತಿಯ ಒಂದು ಬಂಧನಕ್ಕೆ ನಾವು ಸಿಕ್ಕ ಹಾಕೊಳ್ತಾ ನರಳಾಡ್ತಾನೆ ಇರ್ತೀವಿ. ಆದರೆ ಈ ಸಮಯದಲ್ಲಿ ಗುರು ನಿಮ್ಮ ಮಾರ್ಗದರ್ಶಕರಾಗಿ ಈ ಜನ್ಮದಲ್ಲಿ ಸಿಕ್ಕಿದ್ದಾರೆ ಅಂದರೆ ಅದು ಖಂಡಿತವಾಗಿಯೂ ಈ ಜನ್ಮದಲ್ಲೇ ನಿಮ್ಮ ಕಷ್ಟ ದುಃಖ ಸಮಸ್ಯೆಗಳು ಏನೇ ಇದ್ರೂ ಅವು ಕೊನೆಗಾಣ್ತವೆ. ನೀವೊಂದು ಉತ್ತಮವಾದ ಜೀವನಕ್ಕೆ ಕಾಲಿಡ್ತೀರಾ. ಅಂದರೆ ಇಲ್ಲಿಂದ ನಿಮ್ಮ ಒಂದು ಹೊಸ ಪ್ರಯಾಣವನ್ನು ಶುರು ಮಾಡಿಸ್ತಾರೆ ಇದೇ ಜನ್ಮದಲ್ಲಿ, ಅದು ಮುಂದುವರಿಯುತ್ತೆ ಅದೇ ರೀತಿ. ಅಂದರೆ ಈ ಜನ್ಮದಲ್ಲಿ ನಿಮ್ಮ ಒಂದು ತಪ್ಪಿನ ಅರಿವು ಮಾಡಿಸಿ, ಹಾಗೆ ರೀತಿ ಕರ್ಮಗಳನ್ನು ಮಾಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು, ಏನನ್ನು ಯೋಚಿಸಬೇಕು, ಏನನ್ನು ಬಯಸಬೇಕು, ಏನನ್ನು ಕೊಡಬೇಕು, ಏನನ್ನು ಪಡ್ಕೊಳ್ಬೇಕು, ಎಲ್ಲದರ ಅರಿವನ್ನು ಈ ಸಮಯದಲ್ಲಿ ಗುರುವು ನಿಮ್ಮ ಜೀವನಕ್ಕೆ ಬಂದು ಮೂಡಿಸ್ತಾ ಇದ್ದಾರೆ. ಅಂದರೆ ಇದೂ ಕೂಡ ಯಾವುದೋ ಒಂದು ಜನ್ಮದ ಪುಣ್ಯದ ಫಲ. ಈ ರೀತಿಯಾಗಿ ಬಾಬಾ ನಿಮ್ಮ ಜೀವನಕ್ಕೆ ಬಂದಿರೋದು, ನೀವು ಅವರ ಆಶ್ರಯಕ್ಕೆ ಹೋಗಿರೋದು, ಈ ಸಮಯಕ್ಕೆ ಸರಿಯಾಗಿ ಗುರುವಿನ ಮೂಲಕ ನಿಮ್ಮ ಕೈ ಹಿಡಿದಿದೆ ಅಂತೇಳಿ ನೀವು ನಂಬಿ. ಹಾಗಾಗಿ ಕಷ್ಟಗಳು ದುಃಖಗಳು ಸಮಸ್ಯೆಗಳು ಏನೇ ಇದ್ದರೂ ಅವುಗಳನ್ನು ಎದುರಿಸಿ. ನೀವು ಅವುಗಳಿಂದ ಎಲ್ಲಿಯವರೆಗೂ ಓಡ್ತಾ ಹೋಗ್ತೀರೋ ಹೆದರಿ ಭಯದಿಂದ ಆತಂಕದಿಂದ, ಅಲ್ಲಿಯವರೆಗೂ ಅವು ಬೆಂಬಿಡದೆ ನಿಮ್ಮನ್ನು ಕಾಡ್ತವೆ. ಯಾಕಂದರೆ ಅವುಗಳು ನಿಮ್ಮ ಕರ್ಮದ ಫಲವಾಗಿರ್ತವೆ. ಹಾಗಾಗಿ ಅವುಗಳನ್ನು ಭೋಗಿಸುವವರೆಗೂ ಅವು ಬಿಡೋದಿಲ್ಲ. ಹಾಗಾಗಿ ಎದುರಿಸುವ ರೀತಿಯಲ್ಲಿ ನೀವು ಧೈರ್ಯವನ್ನು ತಗೊಳ್ಳಿ. ಅದು ಏನು ಬರುತ್ತೋ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಯಾಕಂದರೆ ಈ ಸಮಯದಲ್ಲಿ ಜನ ನಿಮ್ಮ ಸಹಾಯಕ್ಕೆ ಬರದೇ ಇರ್ಬೋದು, ಯಾವುದೇ ರೀತಿ ಸಂಬಂಧಗಳು ಕೂಡ ನಿಮ್ಮ ಸಹಾಯಕ್ಕೆ ಬರದೇ ಇರ್ಬೋದು, ಗುರು ಮಾತ್ರ ನಿಮ್ಮ ಬಲಕ್ಕೆ ನಿಂತಿದ್ದಾರೆ. ಹಾಗಾಗಿ ಗುರುವಿನ ಶರಣದಲ್ಲಿದ್ದೀರಾ, ಆ ನಂಬಿಕೆ ದೃಢವಾಗಿರಲಿ. ಇಲ್ಲಿ ಹರಮುನಿದರು ಗುರುಮುನಿಯ ಅನ್ನುವ ಮಾತನ್ನು ನೀವು ಕೇಳಿದಿರಲ್ಲ, ಇಲ್ಲಿ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಿಮ್ಮ ತಪ್ಪುಗಳ ಅರಿವನ್ನು ಮಾಡಿಸಿ ಇಲ್ಲಿ ಬಾಬಾ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಿ ಇದೇ ಜನ್ಮದಲ್ಲಿ ಎಂಥದ್ದೇ ಒಂದು ಕೆಟ್ಟ ಕರ್ಮದ ಭಾರ ಇರಲಿ, ಅದನ್ನು ನಾನು ಭರಿಸ್ತೀನಿ, ನನ್ನ ಪಾದಗಳಲ್ಲಿ ನಿಶ್ಚಿಂತೆಯಾಗಿ ಅದನ್ನು ಶರಣಾಗಿಸಿ ನೀನು ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಹೋಗು, ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದಕ್ಕೂ ಹೆದರೋದು ಬೇಡ.
ಎಂಥದ್ದೇ ಸವಾಲುಗಳು ಎದುರಾಗಲಿ, ಎಂಥದ್ದೇ ಕಷ್ಟಗಳೆದುರಾಗಲಿ, ಮಕ್ಕಳಾಗ್ತಾ ಇಲ್ಲ, ಇಲ್ಲ ಮದುವೆ ಆಗ್ತಾ ಇಲ್ಲ, ಇನ್ಯಾವುದೇ ರೀತಿ ಕಾಯಿಲೆ ಆವರಿಸಿದೆ, ಇವೆಲ್ಲವನ್ನು ಗುಣಪಡಿಸಿಕೊಳ್ಳುವ ಶಕ್ತಿ ನಿಮ್ಮ ಆತ್ಮಕ್ಕಿದೆ, ಅಂದರೆ ನಿಮ್ಮ ದೇಹಕ್ಕಿದೆ. ಅಂಥ ಮನಸ್ಥಿತಿಯನ್ನು ನೀವು ಹೊಂದಿದಾಗ ದೇಹ ತನ್ನನ್ನು ತಾನು ಸರಿಪಡಿಸಿಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಯಾಕಂದರೆ ನಮ್ಮ ದೇಹ ಅನ್ನೋದು, ನಾವನ್ನೋದು ಭಗವಂತನ ಒಂದು ಅಂಶವಾಗಿದ್ದೇವೆ ಅಂದಮೇಲೆ ಅವರ ಒಂದು ಶಕ್ತಿ ನಮ್ಮಲ್ಲೂ ಇರುತ್ತೆ ಅಲ್ವಾ? ಅದನ್ನು ನಾವು ಜಾಗೃತಗೊಳಿಸ್ಕೊಂಡಾಗ ಖಂಡಿತವಾಗಿ ನಮ್ಮನ್ನು ಕೂಡ ನಾವು ಗುಣಪಡಿಸ್ಕೊಳ್ಳುವಂಥ ಶಕ್ತಿಯನ್ನು ಹೊಂದ್ಬೋದು. ಹಾಗಾಗಿ ಎಂಥದ್ದೇ ಕಾಯಿಲೆ ಬಾಧಿಸ್ತಾ ಇದೆ, ಎಂಥದ್ದೇ ಸಮಸ್ಯೆಗಳು ಆವರಿಸಿವೆ ಅಂದರೆ ಗುರುಗಳಲ್ಲಿ ಆ ವಿಚಾರವನ್ನು ಇಟ್ಟು ಸಮರ್ಪಣೆ ಮಾಡಿ ಪೂರ್ಣ ರೀತಿಯಲ್ಲಿ ಸರೆಂಡರ್ ಆಗಬೇಕು. ಆಗ ಮಾತ್ರ, ಅಂದರೆ ಸಂದೇಹವಿಲ್ಲದೆ, ಗೊಂದಲಗಳಿಲ್ಲದೆ, ಯಾವುದೇ ರೀತಿ ಚಿಂತೆಗೆ ಈಡಾಗದೆ, ಆಗುತ್ತೋ ಇಲ್ಲೋ ಅನ್ನೋ ರೀತಿಯಲ್ಲಿ ಸಂದೇಹವನ್ನು ದೂರ ಮಾಡಿ ನೀವು ನಿಶ್ಚಿಂತೆಯಿಂದ ನೀನಿಟ್ಟ ಜೀವನ ನನ್ನದಾಗಲಿ, ನೀನು ಇವತ್ತೇ ನನ್ನನ್ನು ಕೊಲ್ಲು, ಇವತ್ತೇ ನನ್ನನ್ನು ಜೀವಿಸಲಿಕ್ಕೆ ಮತ್ತೊಂದು ಅವಕಾಶ ಕೊಡು, ಆದರೆ ನಾನು ನಿನ್ನ ಪಾದವನ್ನು ಬಿಟ್ಟು ಹೋಗೋದಿಲ್ಲ ಅನ್ನುವ ನಿಮ್ಮ ದೃಢ ಸಮರ್ಪಣಾ ಭಾವದ ಶರಣಾಗತಿಗೆ ಗುರು ಖಂಡಿತ ಒಲಿತಾರೆ. ಗುರು ಖಂಡಿತವಾಗಿ ನಿಮ್ಮ ಕೈ ಹಿಡಿದು ನಡೆಸ್ತಾರೆ. ಹಾಗಾಗಿ ನೀವು ಈ ರೀತಿ ಪರಿವರ್ತನೆಯೊಂದಿಗೆ ಗುರುವಿನಲ್ಲಿ ಶರಣಾಗಿ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಎಂಥದ್ದೇ ಪಾಪಗಳನ್ನಾದರೂ ಕ್ಷಮಿಸಿ ನನಗೆ ಮತ್ತೊಮ್ಮೆ ಬದುಕಲಿಕ್ಕೆ ಅವಕಾಶ ಕೊಡ್ತಾರೆ, ಆ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸ್ತಾರೆ, ಹಾಗೆ ನನಗೆ ಆ ಶಿಕ್ಷಣವನ್ನು, ಆ ಮಾರ್ಗದರ್ಶನವನ್ನು ಆ ನನ್ನ ಗುರು ಮಾಡ್ತಾರೆ ಅನ್ನೋ ರೀತಿಲಿ ನೀವು ಅಂದ್ಕೊಂಡಾಗ ಖಂಡಿತವಾಗಿ ಅದೇ ರೀತಿ ಮಾರ್ಗದರ್ಶನ, ಅದೇ ರೀತಿ ದಾರಿ ತೋರಿಸ್ತಾರೆ, ಅದೇ ರೀತಿ ಮನಸ್ಥಿತಿಯೊಂದಿಗೆ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತೀರಾ, ಕರ್ಮಗಳನ್ನು ಮಾಡ್ತೀರಾ. ಆಗ ಏನಾಗುತ್ತೆ, ನಿಮ್ಮ ಹಿಂದಿನ ಜನ್ಮದ ಏನೋ ಒಂದು ಕೆಟ್ಟ ಕರ್ಮ ಇರುತ್ತಲ್ಲ, ಅದು ಈ ಜನ್ಮದಲ್ಲಿ ಒಂದು ಕಷ್ಟ, ದುಃಖ, ಸಮಸ್ಯೆ, ಮಗು ಆಗದೆ ಇರ್ಬೋದು, ಮದುವೆ ಆಗದೆ ಇರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯ ರೂಪದಲ್ಲಿ ಕಾಡ್ತಾ ಇರುತ್ತಲ್ಲ, ಅದೆಲ್ಲದಕ್ಕೂ ಒಂದು ಮುಕ್ತಿ ಸಿಗ್ತಾ ಹೋಗುತ್ತೆ. ಅವೆಲ್ಲವೂ ಸ್ವತಂತ್ರಗೊಳ್ತಾ ಹೋಗ್ತವೆ, ಅವು ನಿಮ್ಮಿಂದ ದೂರವಾಗ್ತಾ ಹೋಗ್ತವೆ. ದೃಢವಾದ ನಂಬಿಕೆಯೊಂದಿಗೆ ಗುರುವಿನಲ್ಲಿ ಶರಣಾಗೋದ್ರಿಂದ ನಮಗೆ ಸಿಗುವ ಲಾಭ ಇದೇ ಆಗಿದೆ. ಏನು ಬಯಸ್ತೀರೋ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಬಾಬಾ ಇಂಥದ್ದು ಕೊಡೋದಿಲ್ಲ ಅಂತ ಹೇಳೋದಿಲ್ಲ, ಅವ್ರ ಹತ್ರ ಸಿಗದೇ ಇರುವ ಭಾಗ್ಯವೂ ಇಲ್ಲ. ಎಲ್ಲವನ್ನ, ಎಲ್ಲ ಭಾಗ್ಯವನ್ನು ಕೊಡಬಲ್ಲರವರು. ಭಗವಂತನ ಎದುರಿಗೆ ನಿಮ್ಮನ್ನು ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ನನ್ನ ಶಿಷ್ಯ ತಪ್ಪು ಮಾಡಿದಾನೆ ನಿಜ, ಆದರೆ ನಾನು ಅವನ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ದಾರಿ ತೋರಿಸಿದ್ದೀನಿ. ಆ ಎಲ್ಲ ರೀತಿಯ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಕಳ್ಕೊಂಡು ಶುದ್ಧನಾಗಿ ಬಂದು ನಿಂತಿದ್ದಾನೆ, ಅವನನ್ನು ಕ್ಷಮಿಸಿ ಉದ್ಧರಿಸು ಅಂತ ಹೇಳುವ ಶಕ್ತಿ ಗುರುವಿಗೆ ಮಾತ್ರ ಇದೆ. ಹಾಗಾಗಿ ಗುರು ಮುಖೇನ ನಾವು ದೇವರ ಸಾನ್ನಿಧ್ಯಕ್ಕೆ ಹೋದಾಗ ಅಲ್ಲಿ ನಮಗೆ ಆ ಭಗವಂತನ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ನಮ್ಮನ್ನು ಎಲ್ಲ ರೀತಿಯಲ್ಲೂ ಪರಿಪೂರ್ಣರಾಗಿಸಿ ಆ ಗುರುವು ಭಗವಂತನ ಸನ್ನಿಧಾನದಲ್ಲಿ, ಸಾನ್ನಿಧ್ಯದಲ್ಲಿ ನಮ್ಮನ್ನು ನಿಲ್ಲಿಸ್ತಾರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗೆ ನೀವು ಈ ಸಮಯದಲ್ಲಿ ಬಾಬಾರವರ ಶರಣದಲ್ಲಿದ್ದೀರಾ, ಅವರ ಶರಣ ಎಂದಿಗೂ ನೆರಳಿನಂತೆ ನನ್ನನ್ನು ಕಾಪಾಡ್ತಾ ಇದೆ ಅನ್ನುವ ನಿಮ್ಮ ದೃಢ ವಿಶ್ವಾಸ ನಿಮ್ಮ ಜೀವನವನ್ನು ಬೆಳಗಿಸುತ್ತೆ, ಉತ್ತಮವಾದ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಧೃತಿಗೆಡಬೇಡಿ. ಹಾಗೆ ನಾವು ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ದೀಪಾರಾಧನೆ ಮಾಡ್ತೀವಿ, ಸಾಯಿ ಸಚ್ಚರಿತ್ರೆಯ ಪಾರಾಯಣ ಮಾಡ್ತೀವಿ. ಹಾಗೆ ಇನ್ಯಾವುದೇ ರೀತಿ ಸ್ತವನ ಮಂಜರಿ ಆಗಿರ್ಬೋದು, ಇನ್ಯಾವುದೇ ರೀತಿ ಸಾಯಿ ಸಚ್ಚರಿತ್ರೆಯ ಕತೆಗಳನ್ನು, ಲೀಲೆಗಳನ್ನು ಹೇಳ್ತಿರೋ ಅವೆಲ್ಲವೂ ಕೂಡ ಬಾಬಾರವರ ಒಂದು ಸಕಾರಾತ್ಮಕ ದಿವ್ಯ ದರ್ಶನದ ಉಪಸ್ಥಿತಿಯಾಗಿದೆ. ಅಂದರೆ ಆ ಎಲ್ಲ ರೀತಿಯ ಒಂದು ಕರ್ಮಗಳು ನಿಮ್ಮನ್ನು ಉತ್ತಮವಾದ ಕರ್ಮಗಳ ಜೊತೆ ಕನೆಕ್ಟ್ ಮಾಡುತ್ತೆ. ಅಂದರೆ ಸಂಪರ್ಕಕ್ಕೆ ಒಯ್ದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಗುಣಪಡಿಸುತ್ತೆ. ಅಂದರೆ ನಿಮ್ಮನ್ನು ನೀವೇ ಗುಣಪಡಿಸಿಕೊಳ್ಳುವಂಥ ಶಕ್ತಿ, ಸಾಮರ್ಥ್ಯವನ್ನು, ಸಕ್ಷಮತೆಯನ್ನು ಗೊತ್ತೆ. ಹಾಗಾಗಿ ನೀವು ಅಂದ್ಕೊಳ್ಬೋದು, ಎಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀನಿ, ಯಾಕೆ ನನಗೆ ಇನ್ನೂ ಕಷ್ಟಗಳು ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಅವು ಹೆಚ್ಚಾಗ್ತಾ ಇಲ್ಲ, ಅವು ಪರಿಹಾರವಾಗುವ ದಾರಿಯತ್ತ ಹೋಗ್ತಾ ಇದ್ದಾವೆ. ಹಾಗಾಗಿ ಅಂದರೆ ದೀಪ ಆರಬೇಕಾದ್ರೆ ಜೋರಾಗಿ ಉರಿಯುತ್ತಲ್ಲ, ಅದೇ ರೀತಿ ಪೂಜೆ ಆಗಿರ್ಬೋದು, ದೀಪ ಆರಾಧನೆ ಆಗಿರ್ಬೋದು, ಗ್ರಂಥಗಳ ಪಾರಾಯಣ ಆಗಿರ್ಬೋದು, ದೇವಸ್ಥಾನಗಳಿಗೆ ಬಾಬಾರವರ ಮಂದಿರಕ್ಕೆ ಭೇಟಿ ಕೊಡ್ತಿದ್ರೆ ಎಷ್ಟು ನೀವು ಗುರುವಿನ ಹತ್ರ ಹೋಗ್ತೀರೋ ಅಷ್ಟೇ ನಿಮ್ಮ ಪಾಪ ಕೆಟ್ಟ ಕರ್ಮಗಳು ಭಸ್ಮವಾಗ್ತಾ ಇದ್ದಾವೆ. ಅಂದರೆ ಬಾಬಾರವರು ದುನಿಯಲ್ಲಿ ಹಾಕಿ ಅವನ್ನ ದಹಿಸ್ತಾ ಇದ್ದಾರೆ, ನಿಮಗೆ ಒಂದು ಸನ್ಮಾರ್ಗವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮೂಲಕವೇ ಒಂದು ಉತ್ತಮವಾದ ಕರ್ಮಗಳನ್ನು ಮಾಡಿಸಿ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಕರ್ಮವನ್ನು, ಏನು ಹಿಂದಿನ ಜನ್ಮದಿಂದ ಒಂದು ಆತ್ಮ ಈ ಜನ್ಮಕ್ಕೆ ತಂದಿತ್ತಲ್ಲ ಕೆಟ್ಟ ಕರ್ಮವನ್ನು, ಅದನ್ನು ಸುಟ್ಟು ಈ ಜನ್ಮದಲ್ಲಿ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಭಾಗ್ಯದ ನೀವು ಬಯಸಿದಂಥ ಜೀವನದಲ್ಲಿ ಸುಖ ಶಾಂತಿ ಅನ್ನೋದನ್ನು ತುಂಬ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಭವಿಷ್ಯ ಈಗ ಹೊಸದಾಗಿ ರೂಪುಗೊಳ್ತಾ ಇದೆ, ಅದರ ಮೇಲೆ ವಿಶ್ವಾಸ ಇಡಿ. ಹಿಂದೆ ನಿಮ್ಮಿಂದ ಏನು ತಪ್ಪಾಯಿತೋ, ಹಿಂದಿನ ಜನ್ಮದಲ್ಲಾಯಿತೋ ಈ ಜನ್ಮದಲ್ಲೇ ಆಯಿತೋ, ಏನು ಒಂದು ಕೆಟ್ಟ ಕರ್ಮಗಳಾದವೋ ಅವೆಲ್ಲವನ್ನ ಪಶ್ಚಾತ್ತಾಪದ ರೂಪದಲ್ಲಿ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ಒಂದು ದೀಪಾರಾಧನೆ ಮಾಡಿ. ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ದಿನನಿತ್ಯ ರಾತ್ರಿ ಮಲಗೋದಕ್ಕಿಂತ ಮೊದಲು ಕೈಕಾಲು ಮುಖ ತೊಳೆದು ಬೆಳಗಿಸಿ ಮಲಗಿ. ಇಲ್ಲಾಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೈಕಾಲು ಮುಖ ತೊಳೆದು ಎರಡು ದೀಪಗಳನ್ನು ಬೆಳಗಿಸಿ ಬಾಬಾರವರೆದುರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ದಿನ ನೀವು ನನ್ನ ಜೊತೆಗಿರಬೇಕು, ಎಲ್ಲ ರೀತಿಯ ಒಳ್ಳೆಯ ಕರ್ಮಗಳು ನನ್ನಿಂದಾಗಬೇಕು. ಹಾಗೆ ನನ್ನಿಂದ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು, ತಿಳಿದಾಗಿರ್ಬೋದು, ತಿಳಿಯದೇ ಆಗಿರ್ಬೋದು, ಕೆಟ್ಟ ಕರ್ಮಗಳಾಗಿದ್ದರೆ ಅವುಗಳನ್ನು ಕಳೆದುಕೊಳ್ಳಲು ನನಗೆ ದಾರಿಯನ್ನು ತೋರಿಸ್ಬೇಕು, ಶಿಕ್ಷಣ ನೀಡಬೇಕು, ಮಾರ್ಗದರ್ಶನ ನೀಡಬೇಕು, ಹಾಗೆ ನೆರಳಿನಂತೆ ನನ್ನನ್ನು ರಕ್ಷಿಸಬೇಕು ಅಂತೇಳಿ ಇಷ್ಟು ಬೇಡಿಕೆ ಇಟ್ಟು ನಿಮ್ಮ ದಿನವನ್ನು ಶುರು ಮಾಡಿ, ಹಾಗೆ ನಿಮ್ಮ ದಿನವನ್ನು ಕೊನೆಗೊಳಿಸಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿರ್ತಾರೆ. ಅದರ ಅನುಭವವನ್ನು ಸಾಕಷ್ಟು ಜನ ಪಡ್ಕೊಂಡಿದ್ದಾರೆ. ನನ್ನ ಜೀವನದಲ್ಲಂತೂ ನಾನು ಎಷ್ಟೋ ಅನುಭವಗಳನ್ನು ಹೇಳ್ಕೊಂಡಿದ್ದೀನಿ. ಬಾಬಾ ನನ್ನ ಜೀವನದಲ್ಲಿ ಬಂದ ಮೇಲೆ ನಾನು ಒಂದು ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದೀನಿ. ಅಂದರೆ ಸರಳವಾಗಿರ್ಬೋದು, ಆದರೆ ತುಂಬ ನೆಮ್ಮದಿ ಇದೆ, ಸಂತೋಷ ಇದೆ. ಆಡಂಬರದ ಜೀವನಕ್ಕಿಂತ ನೆಮ್ಮದಿ ತುಂಬಿದ ಸರಳ ಜೀವನ ಅದ್ಭುತವಾದ ಒಂದು ಆರೋಗ್ಯವನ್ನು, ಉನ್ನತಿಯನ್ನು, ಹಾಗೆ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಏನು ಬೇಕಾದರೂ ತಿನ್ಬೋದು, ಹೇಗೆ ಬೇಕಾದರೂ ಓಡಾಡ್ಬೋದು. ಆರೋಗ್ಯನೇ ಸರಿ ಇಲ್ಲ ಅಂದರೆ ಆರೋಗ್ಯವೇ ದೊಡ್ಡ ಸಂಪತ್ತಾಗಿದೆ. ಹಾಗಾಗಿ ಅದರ ಪ್ರಾರ್ಥನೆ ಸದಾ ಮಾಡಿ. ನೀವು ಚೆನ್ನಾಗಿದ್ದರೆ ಖಂಡಿತವಾಗಿ ನೀವು ಏನನ್ನಾದರೂ ಸಾಧನೆ ಮಾಡ್ಬೋದು ಅಲ್ವಾ? ಹಾಗಾಗಿ ನಿಮ್ಮ ಉತ್ತಮ ಕರ್ಮಗಳತ್ತ ಗಮನ ಕೊಟ್ಟಷ್ಟು ಬಾಬಾ ನಿಮ್ಮ ಜೊತೆಯೇ ಸಾಕ್ತಾರೆ ಅನ್ನೋ ರೀತಿಲಿ ಭರವಸೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅವರ ಹನ್ನೊಂದು ವಚನಗಳನ್ನು ದಿನನಿತ್ಯ ನೆನಪು ಮಾಡ್ಕೊಳ್ಳಿ. ಆಗಲೇ ನೀವು ಜೀವನದಲ್ಲಿ ಒಂದು ಉತ್ತಮವಾದ ಕರ್ಮಗಳನ್ನು ಮಾಡಲಿಕ್ಕೆ ಒಂದು ಪ್ರೇರಣೆ ಸಿಗುತ್ತೆ. ಹಾಗಾಗಿ ದಿನನಿತ್ಯ ಅವರ ಹನ್ನೊಂದು ವಚನಗಳನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಹೇಳಿ, ಹಾಗೆ ಬೆಳಗ್ಗೆ ಅದನ್ನು ನೆನಪು ಮಾಡಿಕೊಂಡು ನಿಮ್ಮ ದಿನವನ್ನು ಶುರು ಮಾಡ್ತಾ ಹೋಗಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಆ ಹನ್ನೊಂದು ವಚನಗಳು ಈ ರೀತಿಯಾಗಿದ್ದಾವೆ. ಒಂದನೆಯದು, ಯಾರು ಶಿರಡಿಯ ನೆಲದ ಮೇಲೆ ತಮ್ಮ ಪಾದಗಳನ್ನು ಇಡುತ್ತಾರೋ ಅವರ ಕಷ್ಟಗಳು ಕೊನೆಗಾಣುತ್ತವೆ.
ಎರಡನೆಯದು, ಈ ನನ್ನ ಮಸೀದಿಯ ಮೆಟ್ಟಿಲುಗಳನ್ನು ಹತ್ತಿದ ತಕ್ಷಣ ದೀನರು ದರಿದ್ರರು ಸುಖ ಸಂಪತ್ತುಗಳ ಸೋಪಾನಗಳನ್ನೇರುತ್ತಾರೆ. ಮೂರನೆಯದು, ಈ ಪಾರ್ಥಿವ ಶರೀರವನ್ನು ತ್ಯಜಿಸಿದ ನಂತರವೂ ನಾನು ಮೊದಲಿನಂತೆ ಕ್ರಿಯಾಶೀಲನಾಗಿ ಸಚೇತನಾಗಿರುವೆನು. ನಾಲ್ಕನೆಯದು, ನನ್ನ ಸಮಾಧಿಯೇ ಭಕ್ತರ ಅವಶ್ಯಕತೆಗಳನ್ನು ಈಡೇರಿಸಿ ಅನುಗ್ರಹಿಸುವುದು. ಐದನೆಯದು, ನನ್ನ ಸಮಾಧಿಯಿಂದಲೇ ನಾನು ಕಾರ್ಯಶೀಲನಾಗಿ ಚೈತನ್ಯಶೀಲನಾಗಿರುತ್ತೇನೆ. ಆರನೆಯದು, ನನ್ನ ಪಾರ್ಥಿವ ಶರೀರದ ಅವಶೇಷಗಳೇ ಸಮಾಧಿಯಿಂದ ಮಾತನಾಡುತ್ತವೆ. ಏಳನೆಯದು, ನನ್ನಲ್ಲಿ ಶರಣಾಗತರಾಗಿ ನನ್ನ ರಕ್ಷಣೆಯನ್ನು ಬಯಸಿ ಬಂದ ಭಕ್ತರಿಗೆ ನೆರವಾಗಲು ನಾನು ಸದಾ ಜೀವಂತವಾಗಿರುತ್ತೇನೆ. ಎಂಟನೆಯದು, ನೀವು ನನ್ನನ್ನು ಧ್ಯಾನಿಸಿದರೆ ನಾನು ನಿಮ್ಮನ್ನು ಅನುಗ್ರಹಿಸಲು ಸಿದ್ಧನಾಗಿದ್ದೇನೆ. ಒಂಬತ್ತನೆಯದು, ನಿಮ್ಮ ಕಷ್ಟಗಳನ್ನು ನನ್ನ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ನಾನು ಅವುಗಳನ್ನು ಭರಿಸುತ್ತೇನೆ. ಹತ್ತನೆಯದು, ನೀವು ನನ್ನ ಸಹಾಯ ಬಯಸಿದರೆ ಬಹುಬೇಗನೆ ಅದನ್ನು ನಾನು ನಿಮಗೆ ನೀಡುತ್ತೇನೆ. ಹನ್ನೊಂದನೆಯದು, ನನ್ನ ಭಕ್ತರ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಎಂದಿಗೂ ಬರುವುದಿಲ್ಲ. ಈ ಹನ್ನೊಂದು ವಚನಗಳಲ್ಲಿ ನೀವು ಎಷ್ಟು ಭರವಸೆ ಇಟ್ಟು ಅವುಗಳನ್ನು ನೆನಪು ಮಾಡ್ಕೊಳ್ತೀರೋ, ಆಗಾಗ ಅವುಗಳನ್ನು ನಿಮ್ಮ ನಾಲಿಗೆ ಮೇಲೆ ಉಚ್ಚರಿಸ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಬಾಬಾರವರ ಭರವಸೆಗಳು ನಿಜವಾಗ್ತಾ ಹೋಗ್ತವೆ. ಅದೇ ರೀತಿಯ ಭರವಸೆಗಳು ನನ್ನ ಜೀವನದಲ್ಲಿ ನಿಜವಾಗಿಸಿದ್ದಾರೆ ನನ್ನ ಸಾಯಿಯಪ್ಪ. ಅವರನ್ನು ಬಿಟ್ಟು ನನಗೆ ಜೀವನವೇ ಇಲ್ಲ. ಅವರು ಈ ಕ್ಷಣವೇ ನನ್ನ ಕನಸಲ್ಲಿ ಏನಾದರೂ ಬಂದು ನೀನು ಜೀವ ಬಿಟ್ಬಿಡು, ನನಗೋಸ್ಕರ ಜೀವ ಕೊಟ್ಬಿಡು ಅಂದರೆ ನಾನು ಕೊಟ್ಬಿಡ್ತೀನಿ. ಯಾಕಂದರೆ ನನ್ನ ಮಕ್ಕಳ ಜೀವನ ಆಗಿರ್ಬೋದು, ನನ್ನ ಕುಟುಂಬದ ಒಂದು ನಿರ್ವಹಣೆ ಆಗಿರ್ಬೋದು, ಎಲ್ಲ ಜವಾಬ್ದಾರಿಯನ್ನು ಅವರೇ ತಗೊಳ್ತಾರೆ ಅಂತ ಹೇಳಿ ನಂಗೆ ನಂಬಿಕೆ ಇದೆ. ಅಷ್ಟೊಂದು ನಾನು ಬಾಬಾರವರನ್ನು ನಂಬಿದ್ದೀನಿ. ಆ ನಂಬಿಕೆಯಿಂದಲೇ ನನ್ನ ಜೀವನದಲ್ಲಿ ಇವತ್ತಿನ ಒಂದು ಉತ್ತಮವಾದ ಒಂದು ಪರಿವರ್ತನೆಗೆ ನಾನು ಕಾರಣನಾಗಿದ್ದೀನಿ. ಉದಾಹರಣೆ ನಾನೇ ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿಟ್ಟ ನಂಬಿಕೆ ವಿಶ್ವಾಸವನ್ನು ಸಂದೇಹಕ್ಕೆ ಯಾವತ್ತಿಗೂ ಒಳಪಡಿಸ್ಬೇಡ್ರಿ. ಯಾಕಂದರೆ ಬಾಬಾ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಆದರೆ ನಿಮ್ಮ ಕೆಲಸದಲ್ಲಿ ಏನು ಅವರಲ್ಲಿ ಒಂದು ಪ್ರಾರ್ಥನೆ ಇಟ್ಟ ಬೇಡಿಕೆಗಳು ತಡವಾಗ್ತವಷ್ಟೇ. ಅಂದರೆ ಅಡ್ಡಿ ಆತಂಕಗಳು ಒದಗಿ ಬರ್ತವೆ. ಈಗ ನಾವೊಂದು ಮಕ್ಕಳನ್ನ ಶಾಲೆಗೆ ಸೇರಿಸ್ತೀವಿ, ಇಲ್ಲ ನಾವೇ ಹಿಂದೆ ಶಾಲೆಗೆ ಸೇರಿ ಪಾಠವನ್ನು ಕಲ್ತಿದ್ದೀವಿ ಅಂದರೆ ನಮ್ಮಿಂದ ತಪ್ಪಾದಾಗ ಅಲ್ಲಿ ನಮಗೆ ಗುರುವಿನಿಂದ ಶಿಕ್ಷೆ ಸಿಕ್ಕಿದೆ ಅಲ್ವಾ, ಒಂದು ಹೊಡೆತ ಹೊಡೆದಿದ್ದಾರೆ. ಅದೇ ರೀತಿ ಗುರುವು ಕೂಡ ಇಲ್ಲಿ ನಾವರ ಪಾದಗಳಲ್ಲಿ ಶರಣಾದಾಗ ಮತ್ತೊಂದು ಸಾರಿ ಸಂದೇಹ ಪಟ್ಟಾಗ, ಗುರುವಿನ ಮೇಲೆ ಸಂದೇಹ ಪಟ್ಟಾಗ ಸಣ್ಣ ಪುಟ್ಟ ಅಡ್ಡಿ ಆತಂಕಗಳನ್ನು ಉಂಟು ಮಾಡಿ ನಮ್ಮಲ್ಲಿ ಒಂದು ಸ್ಥಿರ ಮನಸ್ಥಿತಿಯನ್ನು ಉಂಟು ಮಾಡ್ತಾರೆ. ಅಂದರೆ ಯಾಕೆ ಆ ರೀತಿ ಮನಸ್ಥಿತಿಯನ್ನು ಕೊಡ್ತಾರೆ ಅಂದರೆ ಎಲ್ಲೂ ನಾವು ದಾರಿ ತಪ್ಪಾರ್ದು, ಚಂಚಲತೆಗೆ ಒಳಗಾಗಬಾರ್ದು, ಮತ್ತೆ ದಾರಿ ತಪ್ಪಾರ್ದು ಅನ್ನೋ ಕಾಳಜಿ ಪ್ರೀತಿಯಿಂದಲೇ ಅವ್ರು ಆ ಥರ ಮಾಡ್ತಾರೆ. ಬಾಬಾರವರ ಮೂರ್ತಿ ಮನೇಲಿ ಇರಲಿ ಬಿಡಲಿ, ನಿಮಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಇರಲಿ ಬಿಡಲಿ, ಅವರ ಹೆಸರಲ್ಲಿ ಎರಡು ಮಣ್ಣಿನ ದೀಪಗಳನ್ನು ದಿನನಿತ್ಯ ಬೆಳಗಿಸಿ. ಅದು ನೀವು ಮಲಗೋ ಕೋಣೆಯಲ್ಲಾಗಿರ್ಬೋದು, ದಿನನಿತ್ಯ ಸಂಜೆ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು. ಅಂದರೆ ದೇವರ ಕೋಣೆಯಲ್ಲಿ ನಿಮಗೆ ಹಚ್ಚಲಿಕ್ಕೆ ಅವಕಾಶ ಇಲ್ಲ ಅಂದರೆ ನೀವು ಮಲಗೋ ಕೋಣೆಯಲ್ಲೇ ಒಂದು ಶುದ್ಧವಾದ ಒಂದು ಜಾಗದಲ್ಲಿ ಒಂದು ಸ್ಟ್ಯಾಂಡ್ ಥರ ಗೋಡೆಯಲ್ಲಿ ಮಾಡಿಕೊಂಡು ಎರಡು ದೀಪಗಳನ್ನು ಬೆಳಗಿಸಿ ಅವರನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಒಂದು ಅದ್ಭುತವಾದ ಚಮತ್ಕಾರಗಳ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ಉದಾಹರಣೆಯಾಗಿ ನೋಡ್ತೀರಾ. ಆಗಾಗ ನೀವು ಬಾಬಾರವರ ಮಂದಿರಕ್ಕೆ ಭೇಟಿ ಕೊಡ್ತಾನೆ ಇರಬೇಕು. ಇದರಿಂದ ಏನಾಗುತ್ತೆ ಅಂದರೆ ಕೆಲವೊಂದ್ಸರಿ ವಿನಾಕಾರಣ ಸಮಸ್ಯೆಗಳಾಗಿರ್ಬೋದು, ಸಂದೇಹಗಳಾಗಿರ್ಬೋದು, ಇಲ್ಲ ಯಾರದ್ದೋ ಒಂದು ನಕಾರಾತ್ಮಕ ಪ್ರಭಾವ ಆಗಿರ್ಬೋದು, ಇಲ್ಲ ಯಾರೋ ಒಂದು ವಂಚನೆ ಮೂಲಕ ನಿಮ್ಮನ್ನು ವಂಚಿಸುವ ಯೋಜನೆ ಹಾಕ್ಕೊಂಡಿರ್ಬೋದು. ಇವೆಲ್ಲದರ ಒಂದು ಅರಿವು ನಿಮಗೆ ಉಂಟಾಗುವ ಹಾಗೆ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಅವರ ಮೂಲಕ ನಿಮಗೆ ರವಾನಿಸ್ತಾರೆ ಬಾಬಾ. ಕೆಲವರ ಪ್ರಶ್ನೆ ಇದು ಆಗಿರ್ಬೋದು, ನಮ್ಮ ಆತ್ಮದಲ್ಲೇ ಅವರಿದ್ದಾರೆ, ನಮ್ಮ ಮನಸ್ಸಲ್ಲಿ ಅವರಿಗೆ ಸ್ಥಿರ ಸ್ಥಾನ ಕೊಟ್ಟಿದ್ದೀವಿ, ಹಾಗೆ ನಮ್ಮ ಮನೆಯಲ್ಲೂ ಕೂಡ ಸ್ಥಾನ ಕೊಟ್ಟಿದ್ದೀವಿ, ನಾವು ದೇವಸ್ಥಾನಕ್ಕೆ ಹೋಗಲೇಬೇಕಂದ್ರೆ ಖಂಡಿತ ಹೋಗಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಒಂದೇ ಥರ ಮನಸ್ಥಿತಿ ಇರೋರು ಇರೋದಿಲ್ಲ. ಹಾಗೆ ನಮ್ಮ ಮನಸ್ಸು ಕೂಡ ಒಂದೊಂದ್ಸರಿ ಚಂಚಲತೆಗೆ ಒಳಗಾಗಿರುತ್ತೆ. ನಮ್ಮನ್ನು ಈ ರೀತಿ ಒಂದು ನಕಾರಾತ್ಮಕ ಪ್ರಭಾವದಿಂದ ಹೊರಗೆ ತರಲಿಕ್ಕೆ ನಾವು ಆಗಾಗ ಬಾಬಾರವರ ಮಂದಿರಕ್ಕೆ ಹೋದರೆ ಆ ಜಾಗದಲ್ಲಿ ಶಕ್ತಿಯುತವಾದ ಊರ್ಜೆಗಳಿರ್ತವೆ. ಅಲ್ಲಿ ಎಷ್ಟೋ ಜನರ ಸಂಚಾರ ಇರುತ್ತೆ ದಿನನಿತ್ಯ. ಆದರೂ ಕೂಡ ಅಲ್ಲಿ ಬರುವ ಪ್ರತಿ ಭಕ್ತರ ಮನಸ್ಥಿತಿಯನ್ನು, ಅವರ ದುಃಖಗಳನ್ನಾಗಿರ್ಬೋದು, ಇಲ್ಲ ಅವರೊಂದು ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಂದಿರೋದಾಗಿರ್ಬೋದು, ಇಲ್ಲ ಏನನ್ನಾದರೂ ಬೇಡಲಿಕ್ಕೆ ಬಂದಿರೋದಾಗಿರ್ಬೋದು, ಕೊಡಲಿಕ್ಕೆ ಬಂದಿರೋದಾಗಿರ್ಬೋದು, ಎಲ್ಲವನ್ನ ಸ್ವೀಕಾರ ಮಾಡ್ತಾರೆ. ನೊಂದು ಬಂದವರಿಗೆ ಅಲ್ಲಿ ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸವನ್ನು ತುಂಬುವ ಮೂಲಕ ಅವರು ಅವರನ್ನು ಸಂತೈಸ್ತಾರೆ, ಆಶೀರ್ವದಿಸ್ತಾರೆ. ಹಾಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಂದವರಿಗೆ ಮತ್ತಷ್ಟು ಬೆಂಬಲ ಕೊಡ್ತಾರೆ, ಭರವಸೆ ಮೂಡಿಸ್ತಾರೆ. ಮುಂದೆ ಹೋಗಿ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಭರವಸೆಗಳನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ಕಂಗೆಟ್ಟವರಿಗೆ ದಾರಿಯನ್ನು ತೋರಿಸ್ತಾರೆ. ಅಂದರೆ ಆ ಜಾಗದಲ್ಲಿ ಹೈ ಎನರ್ಜಿ ಇರುತ್ತೆ, ಅಂದರೆ ಸಕಾರಾತ್ಮಕ ಊರ್ಜೆಗಳಿರುತ್ತೆ. ದೇವ್ರು ಎಲ್ಲಿರ್ತಾನೋ ಅಲ್ಲಿ ಏನಿರುತ್ತೆ ಹೇಳ್ರಿ, ಒಳ್ಳೆಯದೇ ಇರುತ್ತಲ್ವ. ಅದರ ಸರೌಂಡಿಂಗ್ ಕೂಡ ತುಂಬಾ ಶುದ್ಧವಾಗಿರುತ್ತೆ. ಹಾಗಾಗಿ ನೀವು ಆ ಜಾಗಕ್ಕೆ ಹೋದಾಗ ಪರಿಪೂರ್ಣವಾಗಿ ನೀವು ಆಗಾಗ ಶುದ್ಧವಾಗ್ತಾ ಹೋಗ್ತೀರಾ. ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಅಲ್ಲಿ ಬಿಟ್ಟು ಅಲ್ಲಿರುವ ಒಂದು ಪಾಸಿಟಿವಿಟಿಯನ್ನು ನಿಮ್ಮ ದೇಹ, ನಿಮ್ಮ ಮನಸ್ಸು ಹೀರಿಕೊಳ್ಳುವಂತೆ ಮಾಡ್ತಾರೆ. ಅಂದರೆ ನಿಮ್ಮ ದೋಷಗಳನ್ನಾಗಿರ್ಬೋದು, ಪಾಪಗಳ ಭಾರವನ್ನಾಗಿರ್ಬೋದು, ಒಂದು ಕೆಟ್ಟ ಆಲೋಚನೆಗಳನ್ನಾಗಿರ್ಬೋದು, ಇಲ್ಲ ಒಂದು ದುರ್ಬಲತೆಯನ್ನಾಗಿರ್ಬೋದು, ಚಂಚಲತೆಯನ್ನಾಗಿರ್ಬೋದು, ಕೆಟ್ಟ ನಿರ್ಧಾರಗಳನ್ನಾಗಿರ್ಬೋದು, ಇಲ್ಲ ತಪ್ಪಾದ ನಿರ್ಧಾರಗಳನ್ನು ತಗೊಳ್ತಾ ಇರ್ತೀನಿ ಅನ್ನೋದಾಗಿರ್ಬೋದು, ಎಲ್ಲವನ್ನ ಗುರುವು ಅಲ್ಲಿ ನಿಯಂತ್ರಣಕ್ಕೆ ತರ್ತಾರೆ. ಅಂದರೆ ಅವುಗಳನ್ನು ತಮ್ಮ ಹಿಡಿತಕ್ಕೆ ತಗೊಂಡು ನಿಮಗೆ ಆ ಸಮಯದಲ್ಲಿ ಏನು ಕೊಡಬೇಕು, ಯಾವುದು ಒಳ್ಳೆಯದು ಅದನ್ನು ಅಲ್ಲಿಂದ ನಿಮಗೆ ಭರವಸೆಯ ಮೂಲಕ ನೀಡಿ ನಿಮ್ಮನ್ನು ಆಗಾಗ ಒಂದು ರೀತಿಲಿ ಕ್ಲೈನ್ಸಿಂಗ್ ಮಾಡ್ತಾರಲ್ಲ, ಆ ರೀತಿ ಮಾಡ್ತಾರೆ. ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ದೇವಸ್ಥಾನಗಳಿಗೆ, ಬಾಬಾರವರ ಮಂದಿರಕ್ಕೆ, ಗುರುವಿನ ಮಂದಿರಕ್ಕೆ ಹೋಗ್ತೀರಾ ಅಂದರೆ ಅಲ್ಲಿ ಒಂದು ಅಭೂತಪೂರ್ಣವಾದ ಒಂದು ಸಕಾರಾತ್ಮಕ ಊರ್ಜೆಗಳೊಂದಿಗೆ ನೀವು ಹೀಲಾಗ್ತೀರಾ, ಅಂದರೆ ಶುದ್ಧೀಕರಣಗೊಳ್ತೀರಾ. ನೀವು ಎಲ್ಲಿಯವರೆಗೂ ಎರಡು ದೀಪದ ಆರಾಧನೆಯನ್ನು ಮಾಡ್ತೀರೋ ಬಾಬಾರವರ ಹೆಸರಲ್ಲಿ ಶ್ರದ್ಧಾ ಸಬೂರಿಯ ಸಂಕೇತವಾಗಿ, ಅಲ್ಲಿಯವರೆಗೂ ನಿಮ್ಮ ಜೀವನ ಪರಿಪೂರ್ಣವಾಗಿ ಬೆಳಗ್ತಾ ಹೋಗುತ್ತೆ. ಅಲ್ಲಿ ಎಂಥದ್ದೇ ಒಂದು ಕೆಟ್ಟ ಒಂದು ನಕಾರಾತ್ಮಕ ಪ್ರಭಾವ ಆಗಿರ್ಬೋದು, ಏನೇ ಒಂದು ಕೆಟ್ಟದು ಆವರಿಸ್ತಾ ಇದೆ ಕತ್ತಲಿನ ರೂಪದಲ್ಲಿ ಅಂದರೆ ಆ ಕತ್ತಲು ಅಲ್ಲಿ ಕ್ಷಣವೂ ನಿಲ್ಲೋದಿಲ್ಲ. ಆ ರೀತಿ ಆ ಒಂದು ಬೆಳಕು ಅದನ್ನು ದಹಿಸುತ್ತೆ, ನಿಮ್ಮನ್ನು ಉದ್ಧರಿಸುತ್ತೆ. ಸ್ನೇಹಿತರೆ, ನಂಬಿಕೆ ಇಟ್ಟು ಈ ರೀತಿ ಮಾಡಿ. ಹಾಗೆ ನಾನು ಪ್ರತಿ ಗುರುವಾರ ಒಂಬತ್ತು ದೀಪಗಳ ದೀಪಾರಾಧನೆಯನ್ನು ಹೇಳಿದ್ದೀನಿ. ಒಂಬತ್ತು ದಿನಗಳ ದೀಪಾರಾಧನೆ ಕೂಡ ಸಂಕಲ್ಪದ ರೂಪದಲ್ಲಿ ಮಾಡಿ ಅಂತ ಹೇಳಿದ್ದೀನಿ. ಎರಡು ದೀಪಗಳು ಶ್ರದ್ಧಾ ಸಬೂರಿಯ ಸಂಕೇತವಾಗಿದ್ದರೆ ಒಂಬತ್ತು ದೀಪಗಳು ನವವಿಧ ಭಕ್ತಿಗಳ ಪ್ರತೀಕವಾಗಿರುತ್ತೆ. ಹಾಗಾಗಿ ಅಲ್ಲಿ ನವವಿಧ ಭಕ್ತಿಗಳ ಮೂಲಕ ನೀವು ಬಾಬಾರವರಿಗೆ ಸಮರ್ಪಣೆಯಾದಾಗ ಅದರದ್ದೇ ಆದ ರೀತಿಯಲ್ಲಿ ಫಲವನ್ನು ಕಾಣ್ತೀರಿ. ಯಾಕಂದರೆ ಒಂಬತ್ತು ಅನ್ನುವ ಸಂಖ್ಯೆ ಕೂಡ ಗುರುವಿನ ಸಂಖ್ಯೆ ಆಗಿದೆ. ಹಾಗೆ ಅದ್ಭುತವಾದ ಒಂದು ಬದಲಾವಣೆಯನ್ನು, ಸಂಪತ್ತನ್ನು, ಅಭಿವೃದ್ಧಿಯನ್ನು, ಹಾಗೆ ನೀವು ಬಯಸಿದ ಇಚ್ಛೆಗಳನ್ನು ಪೂರೈಕೆ ಮಾಡಿಕೊಡುತ್ತೆ. ಹಾಗಾಗಿ ಈ ರೀತಿ ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಿ ಕೂಡ ಗುರುವನ್ನು ಒಲಿಸ್ಕೊಳ್ಬೋದು. ದೊಡ್ಡ ದೊಡ್ಡ ಅಭಿಷೇಕ, ಹೋಮ, ಹವನ ಇಲ್ಲ ಯಾರೋ ಏನೋ ಹೇಳಿದರು ಅಂತೇಳಿ ಅಲ್ಲಿ ಹೋಗಿ ಹಣ ಖರ್ಚು ಮಾಡಿ ನಿಮ್ಮನ್ನು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನೋಡಬೇಡಿ. ಸಮಸ್ಯೆಗಳನ್ನು ಪರಿಹಾರ ಮಾಡುವ ಶಕ್ತಿ ಅವರಿಗಿದ್ದರೆ ಅವರು ಹಣ ಸಂಪಾದನೆಗೋಸ್ಕರ ಈ ರೀತಿ ಕೆಲಸ ಮಾಡ್ತಿಲ್ಲ. ದಕ್ಷಿಣೆಯ ರೂಪದಲ್ಲಿ ನಾವೇನು ಕೊಡ್ತೀವೋ ಬ್ರಾಹ್ಮಣರಿಗೆ ಅದನ್ನು ಸ್ವೀಕರಿಸಿ ಅವ್ರು ಏನಾದರೂ ನಮಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಡ್ತಾರೆ ಅಂದರೆ ಅದು ನೇರವಾದ ಧರ್ಮದ ಮಾರ್ಗವಾಗಿರುತ್ತೆ. ಅದೇ ಅವರು ಇಷ್ಟು ಅಂತ ಹೇಳಿ ಆ ಪೂಜೆಗೆ ನಿಗದಿಪಡಿಸ್ಬಿಟ್ರೆ ಹಣನ ಒಂದು ಲಕ್ಷ ಐವತ್ತು ಸಾವಿರ ಈ ರೀತಿ ನಿಗದಿಪಡಿಸಿದ್ರು ಅಂದರೆ ಆ ಪೂಜೆಗೆ ಅಲ್ಲಿ ಫಲ ಖಂಡಿತವಾಗಿ ಸಿಗೋದಿಲ್ಲ. ಅದು ವ್ಯವಹಾರದ ರೂಪವನ್ನು ಪಡ್ಕೊಳ್ಳುತ್ತೆ. ದೇವರ ನಂತರ ಗುರುವಿನ ಸ್ಥಾನ ಅಂದರೆ ದೇವರ ಸ್ಥಾನವನ್ನು ಬ್ರಾಹ್ಮಣರಿಗೆ ಕೊಟ್ಟಿರೋದು. ಅವರೇ ಒಂದು ಈ ರೀತಿಯ ವ್ಯವಹಾರಕ್ಕೆ ಇಳಿದಾಗ ಅದು ಅಲ್ಲಿ ಕಲಿಯುಗ ಅನ್ನೋದು ಅಂತ್ಯ ಆಗತ್ತೆ ಅಂತೇಳಿ ಕೆಲವು ಪುರಾಣಗಳಲ್ಲಿ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ. ಹಾಗಾಗಿ ಹಣ ಖರ್ಚು ಮಾಡಿದ್ರೇ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಗುರುವಿಗೆ ಪರಿಪೂರ್ಣವಾಗಿ ಶರಣಾಗಿ ನೋಡಿ, ಖಂಡಿತವಾಗಿ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ತವೆ. ಗುರುವಿನ ಸೇವೆ ಮಾಡಿ, ಅವರ ಉಪದೇಶಗಳಂತೆ ನಡ್ಕೊಳ್ಳಿ ಸಾಕು. ಜೀವನದಲ್ಲಿ ನೀವು ಇಷ್ಟು ಮಾಡ್ತಾ ಹೋದರೆ ಸಾಕು, ನಿಮ್ಮ ಜೀವನ ಅಭಿವೃದ್ಧಿ ಕಾಣುತ್ತೆ. ಹಾಗೆ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಆ ಗುರುವೇ ದಾರಿ ಮಾಡಿಕೊಡ್ತಾರೆ. ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನ ಸುರಕ್ಷಿತವಾಗಿರುತ್ತೆ. ಹಾಗೆ ಸುರಕ್ಷಿತ ದಡವನ್ನೇ ಆ ಗುರುವು ಸೇರಿಸ್ತಾರೆ. ಯಾಕಂದರೆ ಗುರುವಿನ ಮಾರ್ಗದರ್ಶನದಲ್ಲಿ ಅವ್ರ ಕೈ ಹಿಡಿದು ನಾವು ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನ ಅಡ್ಡದಾರಿ ಹಿಡಿಯೋದು ಇಲ್ಲ, ಹಾಗೆ ಹಳ್ಳಕ್ಕೆ ನಾವು ಬೀಳೋದು ಇಲ್ಲ. ಎಲ್ಲ ರೀತಿಯಲ್ಲೂ ಆ ಗುರುವು ನಮ್ಮನ್ನು ದಯೆ, ಕರುಣೆ, ಪ್ರೇಮವನ್ನು ತೋರಿಸ್ತಾ ನಮ್ಮನ್ನು ಸಲಹುತ್ತಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.